ಹೇಳು ಮಾರೀಚ, ಈ ನನ್ನ ಸೋತ ಮುಖವನ್ನು ನೋಡಲು ಬಂದೆಯಾ?
ನಿಮ್ಮದು ಬರೀ ಸೋಲಿನ ಮುಖವಾದರೆ ನನ್ನದು ಸಾವಿನ ಸಂಕಟವನ್ನು ಅನುಭವಿಸಿದ ಮುಖವಾಗಿದೆ. ನಾನು ನನ್ನ ದುಃಖವನ್ನು ಹೇಳಿಕೊಳ್ಳಲು ಬಂದೆ. ನೀವು ಸ್ವಯಂವರಕ್ಕೆ ಹೊರಡುವ ಸಂಭ್ರಮದಲ್ಲಿದ್ದೀರಿ. ಈಗ ನೀವೇ ದುಃಖದಲ್ಲಿದ್ದೀರಿ. ಇನ್ನು ನನ್ನ ಸಂಕಟವನ್ನು ಕೇಳುವಿರೋ ಇಲ್ಲವೋ?
ಮಾರೀಚ, ನೀನು ನನ್ನ ಆಪ್ತ ಬಂಧು, ನನ್ನ ನೆಚ್ಚಿನ ಬಂಟ. ನಿನ್ನ ದುಃಖವನ್ನು ಕೇಳುವುದು ನಮ್ಮ ಕರ್ತವ್ಯ. ಹೇಳು ಮಾರೀಚ, ಏನಾಯಿತು ಹೇಳು.
ಪ್ರಭು, ವಿಶ್ವಾಮಿತ್ರ ಮುನಿ ಯಜ್ಞ ರಕ್ಷಣೆಗೆ ಅಯೋಧ್ಯೆಯಿಂದ ರಾಮ lakshmana ನ್ನು ಕರೆತಂದ ವಿಚಾರವನ್ನ ತಮಗೆ ತಿಳಿಸಿದ್ದೆ. ಆ ರಾಮ ಸಾಮಾನ್ಯನಲ್ಲವೆಂದು ಸಿದ್ಧವಾಯಿತು.
ಏನಾಯಿತು? ಆ ರಾಮನ ಅಸಾಮಾನ್ಯ ಕಾರ್ಯಗಳೇನೆಂದು ತಿಳಿಸು.
ನನ್ನ ತಾಯಿ ತಾಟಕಿಯನ್ನು ಕೊಂದಿದ್ದು, ಒಂದೇ ಅಸ್ತ್ರದಿಂದ ನನ್ನನ್ನು ಸಮುದ್ರದಲ್ಲಿ ಬೀಳುವಂತೆ ಮಾಡಿದ್ದು, ಒಂದೇ ಬಾಣದಿಂದ ಸುಬಾಹುವನ್ನು ಕೊಂದದ್ದು.
ಅಂದರೆ ವಿಶ್ವಾಮಿತ್ರರ ಯಜ್ಞ ನೆರವೇರಿತೇ?
ಹೌದು ಪ್ರಭು. ರಾಮನ ಬಾಣದ ಹೊಡೆತದ ಅನುಭವವನ್ನು ನೋಡಿದ ಮೇಲೆ ಯಜ್ಞ ತಡೆಯುವ ಶಕ್ತಿ ಇನ್ಯಾರಿಗೆ ತಾನೇ ಇರಲು ಸಾಧ್ಯ? ಪ್ರಭು, ವಿಶ್ವಾಮಿತ್ರರು ಯಜ್ಞವನ್ನು ಮುಗಿಸಿ ರಾಮ lakshmana ರನ್ನು ಮಿಥಿಲೆಯ ಕಡೆಗೆ ಕರೆದೊಯ್ಯುತ್ತಿದ್ದಾರೆ.
ಆ ಮಿಥಿಲೆ, ಮಿಥಿಲೆ, ಮಿಥಿಲೆ! ಆ ಹೆಸರನ್ನು ಕೇಳಿದರೆ ನನ್ನ ಮೈಯೆಲ್ಲ ಬೆಂಕಿಯಾಗುತ್ತದೆ. ಅಲ್ಲಿ ನನಗಾದ ಅಪಮಾನವನ್ನು ನೆನೆಸಿಕೊಂಡರೆ ನನ್ನ ಒಡಲ ಕಿಚ್ಚಿನಿಂದ ನನ್ನನ್ನೇ ಸುಡಬೇಕೆಂದೆನಿಸುತ್ತದೆ.
ಪ್ರಭು, ಅದಕ್ಕೆ ಇದೇ ತಕ್ಕದಾದ ಸಮಯ. ತನ್ನ ತಾಯಿ ಹಾಗೂ ಸುಬಾಹುವನ್ನು ಕೊಂದ ರಾಮನು ಮಿಥಿಲೆಯಲ್ಲಿರುವಾಗಲೇ ನಮ್ಮಿಬ್ಬರ ಒಡಲ ಕಿಚ್ಚು ಕಾಳಾಗ್ನಿಯಾಗಿ ಮಿಥಿಲೆಯನ್ನು ಮುತ್ತಿ ರಾಮ ಜನಕರನ್ನು ಸುಟ್ಟು ನಮ್ಮ ಒಡಲ ಸಂಕಟವನ್ನು ಶಮನಗೊಳಿಸಿಕೊಳ್ಳಬಹುದಲ್ಲವೇ?
ಮಾರೀಚ, ನಾವು ಮಿಥಿಲೆಗೆ ಮುತ್ತಿಗೆ ಹಾಕುವುದೇ? ದಶರಥ ಪುತ್ರ ರಾಮ ಹಾಗೂ ಜನಕ ಮಹಾರಾಜನೊಂದಿಗೆ ಯುದ್ಧ ಮಾಡುವುದೇ?